ಈಗ ಕೆಲವೊಂದು BJPಯ ನಾಯಕರು, BJP ಕಾರ್ಯಕರ್ತರನ್ನ ಇವತ್ತು ಮಾನ್ಯ ಶಾಸಕರು ತಳವಾರ ಸಮಾಜನ ಕಡೆಗಣಿಸ್ಯಾರ, ಅವ್ರಿಗೆ ಹೊಟ್ಟೆ ನಂಬುವುದಿಲ್ಲ ಅನ್ನುವಂಥದ್ದು ಇವತ್ತು ನಾವು ನೀವೆಲ್ಲ ಕೇಳಿದ್ವಿ. ಇಷ್ಟೇ ನಾನು BJP ಹೇಳ್ತಾ ಇದ್ದೀನಿ. ಮಾನ್ಯ ಶಾಸಕರು ಇಲ್ಲಿವರೆಗೆ ಯಾರಿಗೆ ನಮ್ಮ ಸಮಾಜಕ್ಕೆ ಇದರ ನೀವು ಬರಬೇಡ್ರಿ, BJP ಮಾಡ್ರಿ ತಂದಿಲ್ಲ, ನಾನು ನಿಮ್ಮ ಕೆಲಸ ಮಾಡಲ್ಲ ಅಂತ ಅಂದಿಲ್ಲ ಅವರು. ಸುಮ್ಮನೆ ಯಾವುದೋ ಒಂದು ನೆಪ ಇಟ್ಕೊಂಡು ಕೆಸಂದ್ರ ಇವತ್ತು ಮಾನ್ಯ ಶಾಸಕರು ತಳವಾರ ಸಮಾಜಕ್ಕೆ ಎದುರು ಇವತ್ತು ನಂಬಲಾಗ್ಯಾರ ಅಂತ ಹೇಳಿ ಕೆಸಂದ್ರ ಇವತ್ತು ಸುದ್ದಿ ಹರಡ್ಯಾದ. ಅದಕ್ಕೆ ಅವರಿಗೊಂದು ಮಾತನ್ನ ಹೇಳ್ತಾ ಇದ್ದೀನಿ ಇಡೀ ಸಮಾಜದ ವತಿಯಿಂದ. ಇಲ್ಲಿವರೆಗೆ ತಳವಾರ ಸಮಾಜಕ್ಕೆ ಏನು ಮಾಡ್ಯಾರ ಅನ್ನೋದು ಸ್ವಲ್ಪ ಇದ್ರ ನೋಡ್ರಿ. ಹಿಂದಿದ್ದ ಶಾಸಕರು ಏನು ಮಾಡ್ಯಾರ, ಇವ್ರು ಏನು ಮಾಡ್ಯಾರ. ಇವತ್ತು ಇದೇ ಕುಮಸಿ ಒಳಗೆ ಇದ್ರೆ 20 ವರ್ಷ 25 ವರ್ಷ ಆಯ್ತು ತಳವಾರ ಸಮುದಾಯ ಭವನ ಇದರ ಅಟ್ಟೆ ನೆಲಗುದಿಗೆ ಬಿದ್ದು ಪೆನ್ನಿಗೆ ಬಿದ್ದು ಯಾರು ಅದನ್ನು ನೋಡಲಿಲ್ಲ. ಮಾನ್ಯ ಶಾಸಕರು ಅವ್ರಿಗೆ ನಾವು ಕೇಳಿದಾಗ ಇದರ 20 ಲಕ್ಷ ಇವತ್ತು 30 ಲಕ್ಷ ರೂಪಾಯಿ ಇವತ್ತು ಇದರ ಕೆಲಸವನ್ನ ಇವತ್ತು ಕುಮಸಿ ಒಳಗೆ ತಳವಾರ ಸಮುದಾಯ ಭವನ ನಡೆದದ. ಇವತ್ತು ಆಲ್ಮೇಲದಲ್ಲಿ ಹಿಂದಿನ ಶಾಸಕರು 3 ಹಿಡಿದ್ರು, ಆದರೂ ಸಹಿತ ಅವರು ಆಲ್ಮೇಲದಾಗ ಇದರ ಇಲ್ಲಿವರೆಗೆ 1 ರೂಪಾಯಿ ಸಹಿತ ಆದ್ರೂ ಅವರು ನಮ್ಮ ತಳವಾರ ಸಮಾಜಕ್ಕೆ ಇದರ ಅನುದಾನ ಕೊಟ್ಟಿಲ್ಲ, ಏನು ಮಾಡಿಲ್ಲ. ಇವತ್ತು ಮಾನ್ಯ ಶಾಸಕರು ಅಶೋಕಣ್ಣ ಮನಗೂಳಿ ಅವರು ಇದ್ರೆ ಇವತ್ತ ತಳವಾರ ಸಮುದಾಯ ಭವನಕ್ಕೆ 25 ಲಕ್ಷ ರೂಪಾಯಿ ಕೊಟ್ರೆ. ಇವತ್ತು ಹಳ್ಳೋಳಿ ಒಳಗೆ ತೋರಿ ಸಮಾಜದ ಗುರುವಿಗೆ ಸಲಂದಿದ್ರೆ ಅಲ್ಲಿ ಸ್ವಂತ ಖರ್ಚಿದ್ರೆ ಅವರು 10 ಲಕ್ಷ ರೂಪಾಯಿ ಇವತ್ತು ಕೊಟ್ರೆ. ಶಂಬೆ ಅವರವರು ತೋರಿ ಅಲ್ಲಿ ಇದ್ರೆ ನಮ್ಮ ಗುರುವಿಗೆ ಮೂರ್ತಿ ಸಲಂದಿದ್ರೆ ಅಲ್ಲಿ ಕೊಟ್ರೆ. ಮತ್ತ ಇಷ್ಟೆಲ್ಲ ಇದರ ಸಮಾಜದ ಕಳಕಳಿ ಇದ್ದಂತ ನಮ್ಮ ಶಾಸಕರು ನಮ್ಮ ಸಮಾಜಕ್ಕೆ ಇದರ ಹೊಟ್ಟೆ ಏನು ಇದರ ಮಾಡಿಲ್ಲ ಅಂತ ಹೇಳ್ಕಿಸಂದ್ರೆ ಈಗ ಅಪವಾದ ಮಾಡ್ತಾರಪ್ಪ ಅಂತಂದ್ರೆ, ಈಗ ನಮ್ಮ ಸಮಾಜದ ಕಾರ್ಯಕರ್ತರಿಗೆ ಹಿರಿಯರಿಗೆ ಇದರ ಈಗ ಇಲ್ಲೇ ನಮ್ಮ ಆಲ್ಮೇಲ್ ತಾಲೂಕು ತೋರಿ, ಆಲ್ಮೇಲ್ ತಾಲೂಕದಾಗ ಇದ್ರ APMC ಒಳಗೆ ಡೈರೆಕ್ಟರ್ ಇದ್ರ ನಮ್ಮ ದೇವಣದಿಂದ ನಮ್ಮ ಹಿರಿಯರು ಅದಾರ ದೌಲಪ್ಪಣ್ಣ ಸೊನ್ನ ಅವ್ರಿಗೆ ಮಾಡ್ರ. ಗ್ಯಾರಂಟಿ ಯೋಜನೆ ಸದಸ್ಯರು ಇದ್ರ ನಮ್ಮ ಕಣ್ಣಿ ಇದ್ರ ಮಲ್ಲು ಪ್ಯಾಟಿ ಅವ್ರಿಗೆ ಮಾಡ್ರ. ಅನಿಲ್ ಉಡ್ಚಾಣ ಅವ್ರಿಗೆ ಇದರ ಗೌರ್ಮೆಂಟ್ ಆಮ್ಲೆ ಮಾಡ್ರ. ನಮ್ಮ ಇದೇ ಮಲಗಾಣ ವಿಠೋಲ್ ಖ್ಯಾಡಿಗೆ ಅವ್ರಿಗೆ ಮಾಡ್ರ. ಮತ್ತಂದ್ರ ಅಲ್ಲಿದ್ರ ನಮ್ಮ ಮಾಣಿಕ ದೇವಣಗೊಳಗ, ಇನ್ನೊಬ್ರಿಗೆ ಇದ್ರ ಅಲ್ಲಿ ಇದರ ನ್ಯಾಮಿನೇಟ್ ಮಾಡ್ರ. ಇದು ಬರೀ ಆಲ್ಮೇಲೆ ಹೇಳತ್ತೀನಿ ನಿಮ್ಗೆ. ಮತ್ತೆ ಇಷ್ಟೆಲ್ಲ ಅಭಿವೃದ್ಧಿ ಇದ್ದು ಸಹಿತ ಆದ್ರೂ ಸುಮ್ ಸುಮ್ಕೆ ಇದರ ಏನೋ ಇದರ ತಪ್ಪು ದಾರಿ ಇಡ್ಸಲಕ್ಕಿದ ತಳವಾರ ಸಮಾಜ ಹಂಗ್ ಮಾಡ್ಯದ ಹಿಂಗ್ ಮಾಡ್ಯದ ML ಆ ಥರ ಹೇಳಿ ಸುಮ್ ಸುಮ್ಕೆ ಏನೋ ಒಂದು ಎಬ್ಬಿಸ್ಲಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ ಸಮಾಜದ ನಾಯಕರು, ನಮಗೆ ಹಿರಿಯರು, ನಮ್ಮ ಮಾರ್ಗದರ್ಶಕರು ಮಾನ್ಯ ಮಾಜಿ ಶಾಸಕರ ಶರಣಪ್ಪಣ್ಣ ಸುಣಗಾರ್ ಅವರು, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇವತ್ತು ಇಡೀ ಸಮುದಾಯ ಇವತ್ತು ಸಮಾಜನ ಹೊಂಟಿವಿ. ಅದನ್ನು ಬಿಟ್ಟು ಕಿಸಂದ್ರೆ ಎಲ್ಲೋ ಒಬ್ರು ಇಬ್ರು ಬಿದ್ರೆ BJP ಮಾತಾಡಿದ್ರೆ ಇದ್ರ ಅದು ಸಮಾಜದ ಇದು ಅಲ್ಲ. ಅದಕ್ಕೆ ದಯವಿಟ್ಟು ಇವತ್ತು ಸಿಂದಗಿ ಒಳಗೂ ಸಾಕಷ್ಟು ಅಭಿವೃದ್ಧಿ ಮಾಡ್ರ. ಇವತ್ತು ಇದೇ ಗುಡ್ಡಳ್ಳಿ ಒಳಗ ನಮ್ಮ ಸಮಾಜದ ಒಬ್ಬ ಯೋಧ ಅವ ವೀರಮರಣ ಹೊಂದ, ನಮ್ಮ ತಳವಾರ ಸಮಾಜದವರವರು. ಅದಕ್ಕೆ ಇದೇ ಮನಗುಳಿ ಮನೆತನ ಇದ್ರ ಅದಕ್ಕೆ 10 ಲಕ್ಷ ರೂಪಾಯಿ ಕೊಟ್ಟು ಇವತ್ತ ಆ ಮೂರ್ತಿಯನ್ನು ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ರು. ಯಾಕ ಹಿಂದಿನ ಶಾಸಕರು ಮಾಡಿದ್ರೆ ಬರ್ತಿತ್ತು, ಮಾಡಲಿಲ್ಲ. ಅವಾಗಾದ್ರೂ ಸಹಿತ ಆದ್ರೂ ಮಾನ್ಯ ಶಾಸಕರು ನಮ್ಮ ಸಮಾಜ ಮೇಲೆ ಕಳಕಳಿ ಅದ. ಇವತ್ತು ಸಿಂದಗಿ ಒಳಗೆ ಎಷ್ಟು ಅಭಿವೃದ್ಧಿ ಆಗ್ಯದ, ಏನಾಗ್ಯದ ಅನ್ನೋದೆಲ್ಲ ಕಣ್ಣಿಗೆ ಕಾಣ್ತದ. ಏನು ಅಭಿವೃದ್ಧಿನೇ ಇಲ್ಲ ಅವ್ರದ್ದು ಅಭಿವೃದ್ಧಿನೇ ಇಲ್ಲ ಅಂತ ಹೇಳ್ಕಿಸಂದ್ರೆ ಈಗ ಮಾತಾಡ್ತಾರ. ನೀವು ಬಂದ್ ನೋಡ್ರಪ್ಪ, ಸ್ವಲ್ಪ ಆಲ್ಮೇಲ್ ಕಡೆ ಬರ್ರಿ, ಆಲ್ಮೇಲ್ ಕಡೆ ಬರ್ರಿ. ಏನು 3 ಪೀರಿಯಡ್ ಏನ್ ಅಭಿವೃದ್ಧಿ ಇತ್ತು, ಈಗ 2.5 ವರ್ಷನಾಗ ಏನು ಅಭಿವೃದ್ಧಿ ನಡೆದ ನೋಡ್ರಿ. ಆಮೇಲೆ ಬಂದ್ ನೋಡ್ರಿ, ಎಂತ ಅಗಲಿ ಕನ್ನಡದ ನೋಡ್ರಿ. ನಮ್ಮಲ್ಲಿ ಇದರ ಕೆರೆ ಅಭಿವೃದ್ಧಿ ನಡೆದ ಅದು ನೋಡ್ರಿ. 2 ಕಿಲೋಮೀಟರ್ ಇದ್ರೆ ಇವತ್ತು ಆಲ್ಮೇಲ್ದಲ್ಲಿ ಸಿಟಿ ಲೈಟ್ ಇದ್ರೆ ಇವತ್ತು ಕೆಲಸವನ್ನು ನಡೆದ ಆಲ್ಮೇಲ್ದಾಗ. ಅದ ಬಿಟ್ರೆ ಮೋರಟಿಗೆ ನೋಡ್ರಿ, ಕೆರೆ ನೋಡ್ರಿ. ನಮ್ಮಲ್ಲಿದ್ರ ತೋಟಗಾರಿಕೆ ಅದು ಏನೋ ಕ್ಯಾನ್ಸಲ್ ಆಗಿತ್ತು, ಅದನ್ನ ಇದರ ಮಂತ ಹೊಳ್ಳಿ ಅದನ್ನ ಇವತ್ತು ರಿಪೀಟ್ ಸ್ಯಾಂಕ್ಷನ್ ಮಾಡ್ಕೊಂಡ್ಬಂದು ಇವತ್ತು ತೋಟಗಾರಿಕೆ ಸಹಿತ ಅದು ನಮ್ಮ ಆಲ್ಮೇಲ್ದಲ್ಲಿ ಇವತ್ತ ನಡೆಯುವಂತ ಹಂತದಾಗದ ಕೆಲಸ. ಇನ್ನು ತೊಡೆಯಿಂದ ಭೂಮಿ ಪೂಜೆ ನಡೀತದೆ. ಅದನ್ನ ಬಿಟ್ರಿ ಕಣ್ಣಿ ಬ್ಯಾರೇಜ ಅವೆಲ್ಲ ಅಭಿವೃದ್ಧಿ ಕಾಣಲ್ಲ ನಿಮ್ಗೆ. ಕೆಲಸ ಮಾತಾಡ್ತಾವ್ರಿ ಸುಮ್ ಬರೀ ಇದ್ರ ಮಾತಾಡಿ ಕಿಸಂದ್ರ ಈಗ ಪ್ರೆಸ್ ಮೀಟಿಂಗ್ ಮಾತಾಡಿದ್ರ ಅಲ್ಲದು, ನೋಡ್ಬೇಕು ಏನ್ ಮಾಡ್ಲಾಕತ್ತಾರ ಅನ್ನೋದು ನೋಡ್ಬೇಕು. ಸಿಂದಗಿ ನೋಡ್ರಿ, ಸಿಂದಗಿ ನೋಡ್ರಿ, ಈ ಕಡೆ ಗಾಂಧಿ ಚೌಕ್ ತನ್ ನೋಡ್ರಿ, ಈ ಕಡೆ ಇದ್ರ ಆ ಇದ್ರ ತನ್ ನೋಡ್ರಿ, ಡಿಪು ತನ್ ನೋಡ್ರಿ, ಈ ಕಡೆ ಚಿಕ್ಕ ಸಿಂದಗಿ ತನ್ ನೋಡ್ರಿ. ಅಭಿವೃದ್ಧಿ ಹ್ಯಾಂಗ ಇದು ಬಿಟ್ಟು ಮತ್ತೆ ಹ್ಯಾಂಗ ಆಗ್ಬೇಕು? ಅದಕ್ಕೆ ಇನ್ನೊಂದು ಹೇಳಿದ್ರು, ನಮ್ಮ ST ಸಮಾಜಕ್ಕೆ ಕೆಲವೊಂದು ಯಾವೇ ಅನುದಾನ ಬಂದ್ರು ಸಹಿತ ನಮ್ಗೆ ಕೊಟ್ರೆ. ಮೊನ್ನೆ ಬೋರ್ವೆಲ್ ಬಂದಿವು 17 18 ಬಂದಿದ್ದು ಬೋರ್ವೆಲ್ ನಮ್ಮ ಸಮಾಜಕ್ಕೆ ಹಾಕ್ಯಾರ, ಎಷ್ಟು ಸಮಾಜಕ್ಕೆ ಹಾಕ್ಯಾರ. ಇಲ್ಲೇ ನಮ್ಮ ಶಿವಣ್ಣದವ್ರು ಅದಾರ, ಹೇಳಿದ್ರು ಶಿವಣ್ಣವ್ರು ಇಲ್ರಿ ನಮ್ಮ ಊರಿಗಿದ್ರ 6 ಕೊಟ್ಟಾರ ಅಂತ ಹೇಳಿದ್ರು. ಅದಲ್ಲ ಅನ್ನೋದು ಸಮಾಜ ಕೆಲಸ ಅಲ್ಲದು.
ಸಮಾಜ ಕೆಲಸ ಅಲ್ಲೇನ್ರಿ ಇವೆಲ್ಲ? ಸಮಾಜ ಕೆಲಸಗಳೇ ಇವೆಲ್ಲ. ಅದು ಬಿಟ್ಟು ಕಿಸಂದ್ರ ಈಗ ಸಿಂದಗಿ ಒಳಗಿದ್ರ ಎಲ್ಲಿತ್ರಿ ನಮ್ಮ ಜಾಗ? ಸಿಂದಗಿ ಒಳಗೆ ಎಲ್ಲಿತ್ತು ಹೇಳ್ರಿ? ನಮ್ಮ ತಳವಾರ ಸಮಾಜ ಅವ್ರು ಕೂಡ್ಬೇಕಪ್ಪ ಅಂತಂದ್ರೆ ನಮ್ಮ ಸಿಂದಗಿ ಒಳಗೆ ಎಲ್ಲಿ ಜಾಗ ಇತ್ತು? ಇವತ್ತು 20 ಗುಂಟೆ ಜಾಗ, ಅಗದಿ ರೋಡ್ ಸೈಡ್ 20 ಗುಂಟೆ ಜಾಗ ಇವತ್ತು ಮಾನ್ಯ ಶಾಸಕರು ಇದ್ರೆ ನಮ್ಮ ತಳವಾರ ಸಮಾಜಕ್ಕೆ ಸಮುದಾಯವನ್ನು ಕೊಟ್ರ 50 ಲಕ್ಷ ರೂಪಾಯಿ ಇದ್ರೆ ಅದಕ್ಕೆ ಈಗ ಅನುದಾನ ಇಟ್ರ. ಮತ್ತೆ ಇವೆಲ್ಲ ಸಮಾಜದ ಕೆಲಸ ಅಲ್ಲೇನ್ರಿ? ನೀವೇನ್ ಮಾಡ್ರಿ ಹೇಳ್ರಿ? ಹಿಂದಿನ ಶಾಸಕರು ನೀವೇನ್ ನಮ್ಮ ಸಮಾಜಕ್ಕೆ ಏನ್ ಮಾಡ್ರಿ ಅನ್ನೋದು ಹೇಳ್ರಿ. ಈಗ ಇದೇ ಗೋಲ್ಗೇರಿ ಒಳಗಿದ್ರ 10 ಲಕ್ಷ ರೂಪಾಯಿ ಇದ್ರ ನಮ್ಮ ಸಮಾಜದ ಒಂದು ದೇವ್ರ ಗುಡಿ ಅದ, ಆ ಸಮಾಜಕ್ಕೆ ಇದ್ರ 10 ಲಕ್ಷ ಇಟ್ರ. ಅಲ್ಲಿ ಇಲ್ಲಿ ಸಮಾಜಕ್ಕೆ ನಮ್ಮ ಸಮಾಜಕ್ಕೆ ಇಟ್ರ, ನಮ್ಮ ಗುರುವಿನ ಮೂರ್ತಿ ಸಲಂದೂ ಇಟ್ರ. ಮತ್ತ ಅದನ್ನ ಬಿಟ್ಟು ಕಿಸಂದ್ರ ಈಗ ಏನೋ ಇದ್ರ ಅವ್ರು ಏನೋ ಅಭಿವೃದ್ಧಿ ಮಾಡಿಲ್ಲ, ಹಂಗ್ ಮಾಡಿಲ್ಲ, ಹಿಂಗ್ ಮಾಡಿಲ್ಲ ಅಂತ ಹೇಳಿ ಕಿಸಂದ್ರ ಯಾವುದೋ ಒಂದು ಸಮಾಜದ ಹಿಡ್ಕೊಂಡ್ ಕಿಸಂದ್ರ ಮಾತಾಡೋದು ಸರಿಯಲ್ಲ. ಅದಕ್ಕ ದಯವಿಟ್ಟು ಅವರಿಗೆ ನಾನು ಇವತ್ತೊಂದು ಮಾತು ಹೇಳ್ತಾ ಇದ್ದೀನಿ, ನಮ್ಮ ಸಮಾಜ ಸಲುವಾಗಿ ಅದರ ನಾವು ಯಾವಾಗಲೂ ಮಾನ್ಯ ಶರಣಪ್ಪಣ್ಣ ಸುಣಗಾರ ಹಾಗೂ ಅಶೋಕಣ್ಣ ಮನಗೂಳಿ ಅವ್ರ ಜೊತೆಯಲ್ಲಿ ನಮ್ಮ ಸಮಾಜ ಯಾವತ್ತೂ ಇರ್ತದ, ಅವ್ರ ಜೋಡಿನೇ ಇರ್ತೀವಿ ನಾವು. ಅದನ್ನು ಬಿಟ್ಟು ಕಿಸಂದ್ರೆ ಈಗ ಇದರ ಸುಮ್ ಸುಮ್ಕೆ ಸಮಾಜ ಹಂಗದ ಹಿಂಗದ ಬೈತಾರ, ಅದು ಮಾಡ್ತಾರ, ಇದು ಮಾಡ್ತಾರ, ಯಾವುದೂ ಇಲ್ಲ, ಎಲ್ಲ ಸುಳ್ಳು ಅದ. ಯಾರಿಗೂ ಬೈದಿಲ್ಲ. ಬೈದಿ ಏನಿದ್ರೆ ಉದಾಹರಣೆ ಇದ್ರೆ ತೋರಿಸ್ರಿ. ಎಲ್ಲಿ ಅವ್ರ ಮನ್ಯಾಗ ಬೈದಾರೋ, ಎಲ್ಲಿ ಫಂಕ್ಷನ್ದಾಗ ಬೈದಾರೋ, ಏ ನೀ bjp ಮಾಡಿ Talawar ನಮ್ಮಲ್ಲಿ ಬರಬೇಡ ಏನಂತಿದ್ರ ಅದು ಏನು ಪ್ರೂಫ್ ಇದ್ರೆ ತೋರಿಸಿರಲ್ಲ. ಸುಮ್ ಸುಮ್ಕೆ ಇದ್ರ ಯಾವುದೇ ಒಂದಿದ್ರ ಅದು ಹೇಳೋದು ಸರಿಯಲ್ಲ ಅನ್ನುವಂಥದ್ದು ಇವತ್ತು bjp ಅವರಿಗೆ ಇವತ್ತು ನಾವೊಂದು ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ಅಂಥವೆಲ್ಲ ಇದರ ಮಾತಾಡ್ಕೊತ ಹೋಗ್ಬೇಡ್ರಿ.
ನಾನು ಬಿಜೆಪಿಯ ಕಾರ್ಯಕರ್ತರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಶರಣಪ್ಪಣ್ಣ ಸುಣಗಾರವರು ಸಮೇತವಾಗಿ congress ಪಕ್ಷದಲ್ಲಿ ಕಾರ್ಯಕರ್ತರಾಗಿ ಏನು ಕೆಲಸವನ್ನು ಮಾಡ್ತಾ ಇದ್ದಾರೆ ನಮ್ಮ ಸಮಾಜದ ಬಂಧುಗಳು, ನೀವು ಕೂಡ ನಮ್ಮ ಸಮಾಜದ ಬಂಧುಗಳು ಬಿಜೆಪಿಯ ಪಕ್ಷದಲ್ಲಿಯೂ ಕೂಡ ಇದ್ದಾರೆ, ಆದರೆ ಅಲ್ಲಿಯೂ ಕೂಡ ಇದ್ದಾರೆ, ಇಲ್ಲಿಯೂ ಇದ್ದಾರೆ. ಎಲ್ಲ ಸಮಾಜದವರು ಎಲ್ಲ ಪಕ್ಷದಲ್ಲಿದ್ದಾರೆ. ಹಾಗೇನೆ ನಮ್ಮ ಸಮಾಜವೂ ಕೂಡ ಈ congress ಪಕ್ಷದಲ್ಲಿ ನಮ್ಮ ಸಮಾಜದ ಬಂಧುಗಳು ಕೂಡ ಕೆಲಸ ಮಾಡ್ತಾರೆ. ಇಲ್ಲಿಯೂ ಕೂಡ ಆ ಸಮಾಜದ ಕಾರ್ಯಕರ್ತರನ್ನ, ಸಮಾಜದ ಬಂಧುಗಳನ್ನ ಗುರುತಿಸಿ ನನ್ನನ್ನು ಮೊದಲುಗೊಂಡು ನನ್ನನ್ನ ಜಿಲ್ಲಾ ಪಂಚಾಯಿತಿಯ ನಾಮನಿರ್ದೇಶಿತ ಸದಸ್ಯನಾಗಿ, ಅಂದ್ರೆ KDP ಸದಸ್ಯನಾಗಿ ನನಗೆ ನೇಮಕ ಮಾಡಿದ್ರು. ಅದಾದ ಮೇಲೆ ಪುರಸಭೆಯಲ್ಲಿ ಆಶ್ರಯ ಸಮಿತಿಗೆ ಒಬ್ಬರು ನೇಮಕ ಮಾಡಿದ್ರು. ಮತ್ತೆ ಪುರಸಭೆ ಸದಸ್ಯನನ್ನಾಗಿ ನಾಮನಿರ್ದೇಶನ ಮಾಡಿದ್ರು. ಅದರಂತೆ ಕೆಇಬಿಯಲ್ಲಿ ಕೂಡ ನಾಮನಿರ್ದೇಶನ ಮಾಡಿದ್ರು. APMCಯಲ್ಲಿ ಕೂಡ ನಾಮನಿರ್ದೇಶನ ಮಾಡಿದ್ರು. ಹೀಗೆ 7ರಿಂದ 8 ಜನರನ್ನ, ಅಂದ್ರೆ ಸಿಂದಗಿ ತಾಲೂಕಿನ, ಆಲ್ಮೇಲ ತಾಲೂಕಿನ ಅಲ್ಲ, ಆಲ್ಮೇಲ ತಾಲೂಕಿನ ವಿಷಯ ನಮ್ಮ ವಾಲಿಕಾರಣ್ಣ ಅವರು ಹೇಳಿದ್ರು, ಆಲ್ಮೇಲ್ ತಾಲೂಕಿನಲ್ಲಿ ಹೀಗೆ ಸಿಂದಗಿ ಮತ್ತು ಆಲ್ಮೇಲ್ ತಾಲೂಕನ್ನ ಸೇರಿಸಿದ್ರೆ ಕನಿಷ್ಠ 15ರಿಂದ 16 ಜನರನ್ನ ನಮ್ಮ ಸಮಾಜದ ವ್ಯಕ್ತಿಗಳಿಗೆ ಗುರುತಿಸಿ ನಾಮನಿರ್ದೇಶನ ಮಾಡುವಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿದರು. ಇದನ್ನು ಸಹಿತ ನಮ್ಮ ಬಿಜೆಪಿಯ ಕಾರ್ಯಕರ್ತರು ಇದನ್ನ ಗಮನಿಸಬೇಕು. ತಳವಾರ ಸಮಾಜಕ್ಕೆ ಮಾನ್ಯ ಶಾಸಕರು ಎಷ್ಟು ಗುರುತಿಸಿದ್ರು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತಾವು ನಮ್ಮ ಸಮಾಜದ ಮೇಲೆ ಇಟ್ಟಿರುವ ಒಂದು ಹಂಬಲ, ಪ್ರೀತಿ, ವಿಶ್ವಾಸ ಇದನ್ನ ಬಿಜೆಪಿಯ ಕಾರ್ಯಕರ್ತರಿಗೆ ಸಹಿಸಿಕೊಳ್ಳಕ್ಕಾಗದೇನೆ ಸುಮ್ಮನೆ ಕೂಡ ತಳವಾರ ಸಮಾಜಕ್ಕೆ ಅನ್ಯಾಯವಾಗಿದೆ. ಸಮಾಜದವರಿಗೆ ಯಾರೂ ಗಣನೆ ತಗೊಳ್ಳೋದಿಲ್ಲ, ನಮಗೆ ಓಟ್ ಹಾಕಿಲ್ಲ ನಿಮ್ಮ ತಳವಾರ ಸಮಾಜದವರು, ಅದಕ್ಕ ನೀವ್ಯಾರು ನಮ್ಮಲ್ಲಿ ಬರಬೇಡ್ರಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ ಅನ್ನುವಂಥದ್ದನ್ನ ನಾನು ಮಾಧ್ಯಮದ ಮೂಲಕ ತಿಳ್ಕೊಂಡೆ. ದಯವಿಟ್ಟು ಬಂಧುಗಳಲ್ಲಿ ಅವರಲ್ಲಿ ನಾನು ವಿನಂತಿಸಿಕೊಳ್ಳೋದಿಷ್ಟೇ, ಅವರು ಅಕಸ್ಮಾತಾಗಿ ಅಂದಿದ್ದೇ ಆಗಿದ್ರೆ ಅವ್ರ ಮನಸ್ಸಿನಲ್ಲಿ ಇರ್ತಿತ್ತು, ಆದ್ರೆ ಅವ್ರು ಅಂದಿಲ್ಲ ಅನ್ನೋದಕ್ಕೆ ಇದೊಂದು ನಿದರ್ಶನ. ಏನು, 15ರಿಂದ 16 ಜನ ನಾಮನಿರ್ದೇಶಿತ ಸದಸ್ಯರನ್ನಾಗಿ ನೇಮಕ ಮಾಡಿದ್ರು. ಇವ್ರು ಸಮಾಜದವ್ರ ಹತ್ರ ತಿಳ್ಕೊಂಡಿರೋ ಅಥವಾ ಬೇರೆ ಇನ್ಯಾವರ ಹತ್ರ ತಿಳ್ಕೊಂಡಿರೋ, ದಯವಿಟ್ಟು ತಾವು ಇದನ್ನ ಗಮನಿಸ್ಬೇಕು. ಅದಾದ್ಮೇಲೆ ಇನ್ನೊಂದು ಏನು ಅಂತಂದ್ರೆ, ಯಾವುದೇ ಫಲಾನುಭವಿಯನ್ನ ಸರ್ಕಾರದ ಯೋಜನೆಗಳಲ್ಲಿ ಯಾವುದೇ ಫಲಾನುಭವಿಗಳನ್ನ ಇವರು ಆಯ್ಕೆ ಮಾಡಿಲ್ಲ. ಮಿತ್ರರೇ, ತಾವು ಇದನ್ನು ಗಮನಿಸಬೇಕು. ಸಿಂದಗಿ ತಾಲೂಕಿನ ಬೋರ್ಗಿ ಗ್ರಾಮದಲ್ಲಿ ಪರಿಶಿಷ್ಟ ಪಂಗಡದ ಅಡಿಯಲ್ಲಿ 8ರಿಂದ 10 ಜನರನ್ನ ಕೊಳವೆ ಬಾವಿಗಳ ಫಲಾನುಭವಿ ಆಗಲಿ, ನೇರ ಸಾಲದ ಫಲಾನುಭವಿ ಆಗಲಿ, ಬರೀ ಒಂದೇ ಒಂದು ಗ್ರಾಮದಲ್ಲಿ 10 ಜನರನ್ನ, ಕನಿಷ್ಠ ಪಕ್ಷ 10 ಜನರನ್ನ ಅವರು ಆಯ್ಕೆ ಮಾಡಿದ್ರು. ಇದು ತಳವಾರ ಸಮಾಜಕ್ಕೆ ಕೊಟ್ಟ ಕೊಡುಗೆ. ಅದಾದ ಮೇಲೆ ನಮ್ಮ ಸಿಂದಗಿ ತಾಲೂಕಿನ ಅಂದ್ರೆ ಲೋಕಲ್ ಸಿಂದಗಿಯ ನಗರದಲ್ಲಿ 20 ಗುಂಟೆ ಜಾಗವನ್ನ ಸಮಾಜದ ಏಳಿಗೆಗಾಗಿ 20 ಗುಂಟೆ ಜಾಗವನ್ನ ಅದನ್ನ ಗುರುತಿಸಿ ಮುನ್ಸಿಪಾಲ್ಟಿಯ ಜಾಗದಲ್ಲಿ ಅದನ್ನ 20 ಗುಂಟೆ ಜಾಗವನ್ನ ಗುರುತಿಸಿ ಈಗಾಗಲೇ ಸರ್ವೆ ಕಾರ್ಯ ಮುಗಿದು ಅದಕ್ಕೆ 50 ಲಕ್ಷ ರೂಪಾಯಿ ಅನುದಾನವನ್ನ ಅವರು ಕೂಡ ಇದನ್ನ ಇಟ್ಟಿದ್ದಾರೆ. ಅದು ಟೆಂಡರ್ ಮೂಲಕ ಇನ್ನು ಕೆಲವೊಂದು ದಿನಗಳಲ್ಲಿ ಅದನ್ನು ಗುದ್ದಲಿ ಪೂಜೆ ಮಾಡೋದ್ರೊಂದಿಗೆ ಆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಇದನ್ನು ಸಹಿತ ತಾವು ಅಲ್ಲಿರ್ತಕ್ಕಂಥ ನಮ್ಮ ತಳವಾರ ಸಮಾಜದ ಬಂಧುಗಳು ಇದನ್ನು ಗಮನಿಸಬೇಕು.
ದಿವಸ ಮಾನ್ಯ ನಮ್ಮ ಶಾಸಕರಾದ ಅಶೋಕ್ ಮನಗೂಳಿ ಅವರ ಮೇಲೆ BJPಯವರು ಆಧಾರರಹಿತ ಆರೋಪಗಳನ್ನು ಮಾಡುತ್ತಿದ್ದಾರೆ. ಇವತ್ತಿನ ದಿವಸ ಅವರನ್ನು ಇವತ್ತ ಅವರ ಹೆಸರಿಗೆ ಮಸಿ ಬೀಳುವಂಥ ಒಂದು ಪ್ರಯತ್ನ, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಮಸಿ ಬೀಳುವಂಥ ಪ್ರಯತ್ನ ಇವತ್ತ BJPಯವರಿಂದ ನಡೀತದೆ. ಯಾಕಂತಂದ್ರೆ ಇವತ್ತು ತಾವೆಲ್ಲರೂ ನೋಡಿದ್ರೆ ಯಾವಾಗ 2023 ಮೇ 14ರಿಂದ ಏನು ಶಾಸಕರಾದರು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರು ಒಂದು ದಿನ ಕೂಡ ವಿಶ್ರಮಿಸುವುದು ನಾವು ನೀವು ಕೂಡ ಕಂಡಿಲ್ಲ. ಇವತ್ತ ಸರ್ಕಾರದ ಎಲ್ಲ ಮಂತ್ರಿಗಳನ್ನು ಭೇಟಿಯಾಗಿ ಆಯಾ ಇಲಾಖೆಗಳಿಂದ ಇವತ್ತು ಸಾಕಷ್ಟು ಅನುದಾನಗಳನ್ನು ತಂದು ಸಿಂದಗಿ ಮತಕ್ಷೇತ್ರಕ್ಕೆ ಒಂದು ಅಭಿವೃದ್ಧಿ ಪರವಾದ ಒಂದು ಕೆಲಸಗಳನ್ನು ಮಾಡುವುದು ಇವತ್ತ ಅವರಿಗೆ ಹಿಡಿಸ್ತಾ ಇಲ್ಲ. ಯಾಕಂದ್ರೆ ಅವ್ರ ಕಾಲದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅವರು. ಮತ್ತು ಇವತ್ತು ಅಶೋಕ್ ಮನಗೂಳಿಯವರು ಇವತ್ತು ಒಂದು ಧರ್ಮದ ಯಾವುದೇ ಧರ್ಮ ಅಂತ ಅನಿಸೋದಿಲ್ಲ, ಯಾವುದೇ ಜಾತಿ ಅನಿಸುವುದಿಲ್ಲ, ಯಾವುದೇ ವಯಸ್ಕರ ಅಂತ ಅನಿಸುವುದಿಲ್ಲ, ಯಾವುದೇ ಪಂಗಡದವರು ಅಂತ ಎನಿಸಲಾರ್ದೇನೆ ಎಲ್ಲರ ಜೊತೆಯಲ್ಲಿ ಕೂಡ ಹಾಲಿನಂತೆ ಬೆರೆಯುವಂತ ಒಂದು ಮನಸ್ಸುಳ್ಳವರು. ತಳವಾರ ಸಮಾಜದ ಅವರು ಮನಗೂಳಿಯವರು ಅವ್ರ ಮನೆ ಕೂಡ ಇರುವುದು ತಳವಾರ ಸಮಾಜದ ಮನೆಗಳಲ್ಲೇ ಮಧ್ಯದಲ್ಲೇನೆ. ಹೀಗಾಗಿ ಅವರು ನಮ್ಮ ಸಮಾಜದವರು ಅನ್ಯೋನ್ಯವಾದ ಬಾಂಧವ್ಯವನ್ನು ಹೊಂದಿದ್ರು. ನಿಮ್ಮ ಸಣ್ಣ ಕೆಲಸ ಹೇಳ್ತೀನಿ, ಸಣ್ಣದೊಂದು ವಿಷಯ ಹೇಳ್ತೀನಿ. ನಮ್ಮ ಕುಲದೇವತೆ ಲಕ್ಕಮ್ಮಾಯಿ ಗುಡಿ ಅಭಿವೃದ್ಧಿ ಕೆಲಸದಾಗ ಅವಾಗೂ ಕೂಡ ಅವರು ಸಿಮೆಂಟು ಮತ್ತು ಸ್ಟೀಲ್ ಕೊಟ್ಟಿದ್ದು ಉದಾಹರಣೆ ಆಗ್ಯದ. ಮತ್ತೆ ಇರ್ಲಿ, 2020ರಾಗ ಅವ್ರು JDSದಾಗ ಇದ್ದಾಗ ಕೂಡ ಪುರಸಭೆ ಚುನಾವಣೆಯಲ್ಲಿ ನಮ್ಮ ಸಮಾಜದವರಿಗೆ 23 ವಾರ್ಡ್ಗಳ ಪೈಕಿ 5 ವಾರ್ಡ್ಗಳಲ್ಲಿ ನಮ್ಮ ತಳವಾರ ಸಮುದಾಯದವರಿಗೆ ಒಂದು JDS ticket ಕೊಟ್ಟು ಗೆಲ್ಲಿಸಲು ಪ್ರಯತ್ನ ಮಾಡಿದವರು ಯಾರು? ಮನಗೂಳಿಯವರು. ಅದರಂತೆ ಈಗೇನ್ ಹೇಳಿದ್ರು ಮೊನ್ನೆ ಏನು ಯಾರು ಸರ್ಕಾರಿ ಸವಲತ್ತುಗಳನ್ನು ಇವತ್ತ ಅಶೋಕ್ ಮನಗೂಳಿಯವರು ST ಅವರು ಕೊಡ್ಲಾಕತ್ತಿಲ್ಲ ಅಂತೇಳಿ. ಇವತ್ತು ನಮ್ಮ ಪುರಸಭೆಯಲ್ಲಿ 53 ಜನ ನಮ್ಮ ತಳವಾರ ಸಮಾಜದ ST certificate ಪಡೆದವರಿಗೆ ಇವತ್ತ ಏನ್ ನಮ್ಮ ಮನೆ ನಿರ್ಮಾಣ ಮಾಡಲು 3.5 ಲಕ್ಷ ರೂಪಾಯಿ ಪರ್ ಸಹಾಯಧನ, ಮನೆ ನಿರ್ಮಾಣ ಮಾಡಲು ಸಹಾಯಧನ ಎಷ್ಟು 53 ಜನರಿಗೆ ಇವತ್ತು ಆಯ್ಕೆ ಆಗಿದಾರ. ಅರ್ಧ ಜನರಿಗೆ ಈಗ ಒಂದು ಕಂತದ ಏನೋ ಪೇಮೆಂಟ್ ಆಗ್ಯದ, ಇನ್ನೂ ಆಗುವಂತ ಒಂದು ಸಂದರ್ಭದಾಗ ಅದ. ಹೀಗಿರುವಾಗ ಅವರು ಯಾವಾಗ ಇವರು ತಳವಾರ ಸಮುದಾಯಕ್ಕೆ ವಿರೋಧ ಆಗ್ತಾರ ಮತ್ತು ನಮ್ಮ ಸಮುದಾಯದವರಿಗೆ ನಮ್ಮ ಮತಕ್ಷೇತ್ರದಾಗ ಇರೋದು ಎರಡೇ ಜಿಲ್ಲಾ KDP, ಮತಕ್ಷೇತ್ರದಲ್ಲೇ ಜಿಲ್ಲಾ KDP ಇರೋದು ಎರಡೇ. ಅದರಲ್ಲಿ ಒಂದನ್ನು ನಮ್ಮ ಶಿವಣ್ಣ ಕೊಟ್ರಗಸ್ತಿಯವರಿಗೆ ಕೊಟ್ಟರು, ನಾಮ ನಿರ್ದೇಶನ ಮಾಡಿದ್ದಾರೆ. ಮತ್ತು ಆಲ್ಮೇಲೆ ಭಾಗಕ್ಕೆ ಹೋರಿ ಅಲ್ಲಿ ನಮ್ಮ ಇದು ಅನಿಲ್ ಉಡ್ಚಾನ್ ಅವರಿಗೆ ತಾಲೂಕಾ KDP ಸದಸ್ಯ ಮಾಡ್ಯಾರ.
ಸಮಾಜಕ್ಕಾಗಿ 20 ಗುಂಟೆಯನ್ನು ಜಾಗವನ್ನು ಮೀಸಲಾಗಿಟ್ಟಿದ್ದಾರೆ. ಇಲ್ಲಿವರೆಗೆ ನಮ್ಮವರು ಸಾಕಷ್ಟು ಮಂದಿ ನಮ್ಮವರೇ ಶಾಸಕರಾಗಿದ್ದರು, ಮಿನಿಸ್ಟರ್ ಆಗಿದ್ರು, ಯಾರಾದರೂ ನಮ್ಗೆ ಕೂಡ್ಲಿಕ್ಕೆ ಒಂದು ಜಾಗದ ವ್ಯವಸ್ಥೆ ಇದ್ದಿದ್ದಿಲ್ಲ. ಮಾನ್ಯ ಶಾಸಕರು 20 ಗುಂಟೆ ಜಾಗವನ್ನು ಮಂಜೂರು ಮಾಡಿ ಅದರಂತೆ ಕಲ್ಯಾಣ ಮಂಟಪವನ್ನು ಮಂಜೂರು ಮಾಡಲಿಕ್ಕಾಗಿ 50 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಬೇಕಂತೇಳಿ ನಮ್ಮ ಸಮಾಜದ ಎಲ್ಲ ಹಿರಿಯರು ಒತ್ತಾಯ ಮಾಡಿದ್ದಾರೆ. ಅದಕ್ಕೋಸ್ಕರ ಮಾನ್ಯ ಶಾಸಕರು ಅದನ್ನು ಯಶಸ್ವಿಗೊಳಿಸ್ತಾರಂತ ಅವ್ರ ಬಳಿ ಹೇಳುತ್ತಾ, ಯಾವತ್ತೂ ಅವರು ಜಾತಿವಾದಿಗಳಲ್ಲ, ಅವತ್ತು ಯಾರ ಜಾತಿಯನ್ನು ಮೇಲ ಕೀಳಂತೂ ಮಾಡಿದ್ದಿಲ್ಲ. ಅವ್ರು ಯಾವಾಗಲೂ ಕೇಳಿದ್ದನ್ನು ನಡೆಸ್ಕೊಂತ ಬಂದಿದ್ದಾರೆ. ಯಾವುದು ಆರೋಪಗಳನ್ನು ಯಾವ BJP ಯುವ ಮಿತ್ರರು ಮಾಡ್ತಿದ್ದಾರೆ ಅದನ್ನು ಮಾಡೋದು ತಪ್ಪು ಅಂತ ನನ್ನ ಉದ್ದೇಶ.
ಇವತ್ತಿನ ದಿವಸ ಮಾನ್ಯ ನಮ್ಮ ಶಾಸಕರು ನಮ್ಮ ಸಮಾಜಕ್ಕೆ ಅಂದ್ರೆ ತಳವಾರ ಸಮಾಜಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ಕೊಟ್ಟಿಲ್ಲ ಅನ್ನೋ ಆರೋಪ BJP ಅವರಿಂದ ವ್ಯಕ್ತವಾಗಿತ್ತು. ಅವರು ಆಧಾರ ರಹಿತ ಆರೋಪ ಅದು. ಅವ್ರು ಯಾಕ ಆರೋಪ ಮಾಡ್ಯಾರೋ ಗೊತ್ತಿಲ್ಲ. ತಳವಾರ ಸಮಾಜದವರು ಇದೇ ಇಲಾಖೆ ಒಳಗ ನೌಕರಿ ಒಳಗ ಇಲ್ಲ ಅನ್ನುವಂಗಿಲ್ಲ. ನಮ್ಮ ಸಿಂದಗಿ ತಾಲೂಕಿನೊಳಗ ಎಲ್ಲಾ ಇಲಾಖೆದೊಳಗೂ ನೌಕರಸ್ಥರದಾರ. ಎಲ್ಲೋ ಒಂದು ಸಣ್ಣ ಪುಟ್ಟ ಸಮಸ್ಯೆ ಆಗಿರ್ಬೇಕು, ಅವ್ರನ್ನ ಬೆದರಿಸಿರ್ಬೇಕು, ಕೆಲಸ ಮಾಡಕ್ ಹೇಳಿರ್ಬೇಕು, ಏನೇನೋ ಆಗಿರ್ಬೇಕು. ಅದಕ್ಕೆ ಜಾತಿ ಬಣ್ಣ ಕೊಟ್ಟ ಅವಶ್ಯಕತೆ ಇಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರ, ನಮ್ಮ ಸಮಾಜದವ್ರಿಗೆ ಸ್ಪೆಷಲ್ ಆಗಿ ಹಿಂದಿಡ್ಬೇಕು ಅಂತ ಅವ್ರು ಎಲ್ಲೂ ಭಾವನೆ ವ್ಯಕ್ತಪಡಿಸಿಲ್ಲ. ನಮ್ಮನ್ನ ಸಾಧ್ಯವಾದಷ್ಟು ಅವ್ರ ಮೇಲತ್ತಲಿಕ್ಕೆ ಪ್ರಯತ್ನ ಮಾಡ್ಯಾರ. ಉದಾಹರಣೆ ತೋಡ್ರಿ ನೀವು, ಇಲೆಕ್ಷನ್ ಆಗೋದ್ರೊಳಗ congress ಅವ್ರು ತಾವು ಶಾಸಕರಾದ ತಿಂಗಳ 2 ತಿಂಗಳೊಳಗ ನನ್ನನ್ನ ತಾಲೂಕಾ ಉಪಾಧ್ಯಕ್ಷರನ್ನಾಗಿ ಮಾಡಿದ್ರು congress. ವಿಜಯಕುಮಾರ್ ಯಾಳ್ವಾರರನ್ನ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಭೋಗರಾಜರನ್ನ ನಾಮಿನೇಟ್ ಮಾಡಿದ್ರು, ಶಿವಣ್ಣವ್ರ ನಾಮಿನೇಟ್ ಮಾಡಿದ್ರು. ಸಾಕಷ್ಟು ಜನ ನಮ್ಮ ಸಮಾಜದೊಳಗ ಬೆಳೆಸ್ಯಾರ ಅವರು. ಹಿಂದಿನ ತಮ್ಮ BJP ಒಳಗ ನಮ್ಮ ಸಮಾಜದವರಿಗೆ ನೀವು ಯಾವ ಮಟ್ಟಕ್ಕ ಬೆಳೆಸಿರಿ ಹೇಳ್ರಿ. ಆರೋಪ ಮಾಡೋಕ್ ಮೊದಲು ನೀವು ಯಾವ ಹುದ್ದೆ ಕೊಟ್ಟಿರಿ? BJP ಒಳಗ ನಮ್ಮ ಸಮಾಜದವರು ಯಾವ ಹುದ್ದೆ ಒಳಗ ಅದಾರ ಸಿಂದಗಿ ತಾಲೂಕಿನೊಳಗ? ಆರೋಪ ಮಾಡ್ಬೇಕಾದ್ರ ಒಂದು ಹುರುಳು ಇರ್ಬೇಕದ್ರೊಳಗ. ಆಧಾರ ರಹಿತ ಆರೋಪ ಮಾಡಿ ಅಭಿವೃದ್ಧಿಗೆ ಸಹಿಸಿಕೊಳ್ಳಾರ್ದಕ್ಕಿದು. ಯಾಕಂದ್ರೆ ತಳವಾರ ಸಮಾಜದ ಓಟ congress ಫಿಕ್ಸ್ ಅದಾವು. ಅದನ್ನ ಏನಾರ ಮಾಡಿ ಕೆಡಿಸಿ ಆ ಮುಂದಿನ ಇಲೆಕ್ಷನ್ದೊಳಗಾದ್ರೂ ಆ ಓಟನ್ನ ಬರ್ಲಾರ್ದಂಗ, congress ಬರ್ಲಾರ್ದಂಗ ನೋಡ್ಕೋಬೇಕನ್ನೋ ಒಂದ್ ಕೆಲವೊಂದು ಜನರ ಅಭಿಪ್ರಾಯ ಇರಬೇಕು. ಆದ್ರೆ ಅದು ಸಾಧ್ಯ ಆಗುದಿಲ್ಲ. ಯಾಕಂದ್ರೆ ಶರಣಪ್ಪಣ್ಣರು ಯಾವತ್ತೂ congress ಅದಾರ, ಅವ್ರ ಜೊತೆಗೆ ನಾವು ಯಾವತ್ತೂ congress ಮಾಡ್ಕೊತ ಬಂದೀವಿ. ಅನಿವಾರ್ಯ ಕಾರಣದಿಂದ ಅವರು ದೇವರಪುರಿಗೆ ಹೋದ್ರು. ನಮ್ಮ ಈಗಿನ ಶಾಸಕರಿಗೆ ಅಶೋಕಣ್ಣ ಮನಗುಳಿ ಅವರಿಗೆ ಟಿಕೆಟ್ ಸಿಕ್ತು, ನಾವು ಮತ್ತೆ ಕಾಂಗ್ರೆಸ್ಸೇ ಮಾಡೀವಿ, ಮುಂದೂ ಕಾಂಗ್ರೆಸ್ಸೇ ಮಾಡ್ತಿರ್ತೀವಿ ಶರಣಪ್ಪಣ್ಣರ ಮಾರ್ಗದರ್ಶನದೊಳಗೆ.
ಅದಕ್ಕಾಗಿ ತಳವಾರ ಸಮಾಜಕ್ಕೆ ಯಾವತ್ತೂ ಅವ್ರು ಅನ್ಯಾಯ ಮಾಡಿಲ್ಲ. ಅನ್ಯಾಯ ಮಾಡ್ಯಾರ ಸುಮ್ ಸುಮ್ನೆ ಹೇಳ್ಬೇಡ್ರಿ. ಹಂಗ ಏನಾರ ಹೇಳ್ಬೇಕಾಗಿತ್ತು ಅಂದ್ರ ನೀವು ಒತ್ತಟ್ ಬರ್ರಿ, ನಾವು ಒತ್ತಟ್ ಬರ್ತೀವಿ, ಚರ್ಚೆ ಮಾಡಮ್ಮ. ನೀವ್ ಏನ್ ಮಾಡಿರಿ ನಿಮ್ಮ ಪಕ್ಷದೊಳಗ ತಳವಾರ ಸಮಾಜಕ್ಕೆ ಏನ್ ಮಾಡಿರಿ ನೀವ್ ಹೇಳ್ರಿ, ನಾವು ಕಾಂಗ್ರೆಸ್ನೊಳಗ ತಳವಾರ ಸಮಾಜಕ್ಕೆ ನಮ್ಮ ಶಾಸಕರು ಏನ್ ಮಾಡ್ಯಾರ ನಾವು ಹೇಳ್ತೀವಿ, ಚರ್ಚೆನೆ ಆಗ್ಲಿ.
ಪ್ರೆಸ್ ಮೀಟ್ ಮಾಡಿದ್ರು. ಪ್ರೆಸ್ ಮೀಟ್ನಾಗ ಅಭಿವೃದ್ಧಿ ಕಾರ್ಯಗಳು ಮಾಡಲಕ್ಕ ಆಮೇಲೆ 842/2 ಬಗ್ಗೆ ಸಂಬಂಧಪಟ್ಟ ಮಾತಾಡಿದ್ರೆ ನಡೀತಿತ್ತದು. ಒಳಗ ತಳವಾರ ಸಮಾಜದ ಬಗ್ಗೆ ಮಾತಾಡಿದ್ರು. ತಳವಾರ ಸಮಾಜದ ಬಗ್ಗೆ ಮಾತಾಡಿದ್ದು ಏನ್ ಹೇಳಿದ್ರಲ್ಲಿ ಉದ್ದಾಗಿ ಗೋಲ್ಗೇರಿ PDO ಏನೋ ಹೇಳಿದ್ರು. ಗೋಲ್ಗೇರಿ PDO ಅವರು ಬರ್ಲಕ್ಕ MLA ಅವರು ಇದು ಮಾಡ್ಲಕತ್ತಾರ ಅಂತ ಹೇಳಿ. ಏನಪ್ಪಾ ಅಂದ್ರೆ ಅದು ಹಕ್ಕಿಕತಿ ಬಸ್ ಅಲ್ವಾಡಿಗೆಯವರು ಮೇಡಮ್ ಅವರು ತಟಗಾರ ಮೇಡಮ್ ಅಂತ ಹೇಳ್ರಿ. ಅವ್ರಲ್ಲಿ ಗೋಲ್ಗೇರಿಗೆ PDO ಆಗಿ ಆರ್ಡರ್ ತೊಗೊಂಡಿದ್ರು. ತೊಗೊಂಡ್ಮ್ಯಾಗ MLA ಅವ್ರ ಬಲ್ಲಿ ಬಂದ್ಮೇಲೆ ಅವ್ರು ಏನ್ ಮಾಡಿದ್ರು, ಇಲ್ಲಿ ನೌಕರಿ ಮಾಡಾಗ ಅವ್ರು ಏನ್ ಮಾಡ್ಲಕತ್ರು, ಜಾಯ್ನಿಂಗ್ ಇಲ್ಲಿ ಆಗಿದ್ರು. ಜಾಯ್ನಿಂಗ್ ಇಲ್ಲಿ ಜಾಯ್ನಿಂಗ್ ಆಗಿ ಒಟ್ಟು ಇಲ್ಲಿ ಬರ್ಲಾರ್ದೆ ಸಮೀಪದ ತಿಡುಗುಂದಿಗೆ ಡೆಪ್ಟೇಷನ್ ತಗೋಬೇಕಂತ ಮಾಡಿದ್ರು ಅವರು. ಅದಕ್ಕೆ ಶಾಸಕರ ಬಲ್ಲಿ ಬಂದು ನನಗೆ ತಿಡುಗುಂದಿ ಸಮೀಪ ಆಗ್ತದ್ರಿ ಸರ, ನನಗ ಇದು ಕೊಡ್ರಿ ಅತ್ತೆ ಕಿಶಂದ್ರ ಲೆಟರ್ ಕೊಡ್ರಿ ಅಂತಂದಾಗ ಶಾಸಕರು ಅದಕ್ಕೆ ಒಪ್ಲಿಲ್ಲ. ಯಾಕಂದ್ರೆ ನಮ್ಮ ಗೋಲ್ಗೇರಿಯಲ್ಲಿ ಯಾರು ಇನ್ನೂವರೆಗೂ PDO ಇಲ್ಲ. ಸುಮಾರು ವರ್ಷಗಳ, ಒಂದು ವರ್ಷ 1.5 ವರ್ಷ ಆಯ್ತು, ಯಾರು PDO ಇಲ್ಲ, ಸೆಕ್ರೆಟರಿನೇ PDO ಕೆಲಸ ಮಾಡ್ಲಕತ್ತಾರ. ಅದಕ್ಕೆ ಶಾಸಕರು ಒಪ್ಪಲಿಲ್ಲ. ಅದು ಇನ್ನೂ ಫೈಲ್ ಏನ ತಾಲೂಕ್ ಪಂಚಾಯತಿಗೆ ಅದ. ಇನ್ನು ಎಲ್ಲಾ ನೌಕರಿಗೆ ಟಾರ್ಚರ್ ಮಾಡ್ಲಕತ್ತಾರ MLA ಅವರು ಅಂತ ಕಿಶನ್ ಹೇಳಿದ್ರು. ಒಬ್ಬರೇ ನೌಕರರು ಇಂತಲ್ಲಿ ಟಾರ್ಚರ್ ಅಂತ ಹೇಳಲಕ್ಕಲ್ಲ, ನಾ ಆಡಿಯೋ ರೆಕಾರ್ಡ್ ಬಿಡುವಂತ ಬಿಡುಗಡೆ ಮಾಡಲಕ್ಕ ಅದ್ರಾಗ ಏನಲ್ಲ ಎಲ್ಲರಿಗೂ ಗೊತ್ತಲ್ಲಿ ಸತ್ಯತೆ. ಇಂಥ ನೌಕರಿಗೆ ಟಾರ್ಚರ್ ಮಾಡ್ಯಾರ, ಬರೀ ಖುದ್ದಾಗಿ ತಳವಾರ ಸಮಾಜದವರಿಗೆ ನೌಕರಿಗೆ ಟಾರ್ಚರ್ ಮಾಡ್ಲಕತ್ತಾರ ಅಂತ ಹೇಳಿದ್ರು. ಅದನ್ನು ಇಲ್ಲ. ಸಹೋದರಿಗೆ ಹೇಳ್ತೀನಿ ನಾ ಒಂದೇ ಮಾತ, ತಳವಾರ ಸಮಾಜ ಇಷ್ಟು 4 ವರ್ಷನ್ಯಾಗ ಏನು ಅನುದಾನ ಏನು ಕೆಲಸ ತಗೊಂಡ್ರಿ ವಾಲ್ಮೀಕಿ ಸಮಾಜದಾಗ ಕೇಳು, ವಾಲ್ಮೀಕಿ ನಿಗಮಲಿ ಅಂತ. ನಾನು ಒಬ್ಬ ಫಲಾನುಭವಿ ಅದ್ರದ್ದು. ಗಂಗಾ ಕಲ್ಯಾಣ ಹಾಕೊಂಡವ್ ನಾನೇ. ಸುಮಾರು 15 ಗಂಗಾ ಕಲ್ಯಾಣ ಈ ಹೋದ ವರ್ಷನಾಗ ಆಗ್ಯಾವ, ಎಲ್ಲ ವಾಲ್ಮೀಕಿ ನಿಗಮಲಿಂತೆ. BJP ಅವ್ರು ಎಷ್ಟು ಕೊಟ್ರ ಅಂತ ಹೇಳ್ತೀವಿ, ಅದಕ್ಕೆ ಧನ್ಯವಾದಗಳನ್ನು ಹೇಳಿವಿ ಅವರಿಗೆ. ಅದ್ರಲ್ಲಿಂತ ಏನ್ ಫಲ 4 ವರ್ಷನಾಗ ಏನ್ ಫಲ ಬಿದ್ರತ್ತೆ ಪ್ರಶ್ನೆ ಹಾಕಿದ್ರ ಅದ್ರಾಗ ನಿಮ್ ಪ್ರೆಸ್ ಮೀಟಿಂಗ್ ನಿಮ್ಗೆ ಗೊತ್ತಿರಂಗೆ ಅದ್ರಾಗ 15 ಗಂಗಾ ಕಲ್ಯಾಣ, 15 ಗಂಗಾ ಕಲ್ಯಾಣ ಹೋದ ವರ್ಷ ಆಗ್ಯಾವ. ಆಮೇಲೆ ಇನ್ನ ಈಗ ಎಲ್ಲ ನಮ್ಮ ಹಿರಿಯರು ಹೇಳಿದ್ರು ಯಾವ್ಯಾವ ನಾಮಿನೇಟ್ ಆಗ್ಯಾವ, ಆಮೇಲೆ ಯಾವ್ಯಾವ ಒಂದೊಂದು ಪ್ರಮುಖ ಇದ್ರಲ್ಲಿ ನಾಮಿನೇಟ್ಗಳಾಗ್ಯಾವ, ಜಿಲ್ಲಾದಾಗ ಆಗ್ಯಾವ, ತಾಲೂಕಿನಾಗ ಅದಾವ. ನಮ್ಮೂರ ಗೋಲಿಗೆರೆಗೆ 2 ಗಂಗಾ ಕಲ್ಯಾಣ ನನಗೆ ತಿಳಿದಂಗ ಒಂದು ನಾಮಿನೇಟ್ KEB nominate Ramesh ತಳವಾರನವ್ರಿಗೆ. ಇಂಥ ನಮಗೆ ಒಂದು ಗೋಲ್ಗೇರಿ ಬರೀ ಅದು. ಮತ್ತೆ ಯಾವುದೂ ವಾಲ್ಮೀಕಿ ನಿಮ್ಮಲ್ಲಿಂತ ಯಾವುದೂ ಅನುದಾನ ತಗೊಂಡಿಲ್ಲ, ಯಾರಿಗೂ ಶಾಸಕರು ಕೊಡ್ಲಾಕತ್ತಿಲ್ಲ ಅಂತಂದ ಅತ್ಯಕ್ಷ ಆರೋಪ ಮಾಡ್ತಾರ. ಆರೋಪ ಮಾಡ್ರಿ, ಬ್ಯಾಡ ಅನ್ನಲ್ಲ, ಆದ್ರ ಆರೋಪ ಸತ್ಯಕ್ಕೆ ಸಮೀಪರೇ ಇರ್ಬೇಕು. ಏನೋ ಇಲ್ಲ ಆರೋಪ ಮಾಡ್ಕೋತ ಕೂತ್ರ ಅದು ಶೋಭೆ ಅಲ್ಲ.